Sanjevani.
ಏರುಪೇರು ಇದ್ದೇ ಇರ್ತದೆ. ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಭಾಗವಹಿಸಿದ್ರೆ ಎಷ್ಟು ಸಾವಿರ ಜನ? ಮೂರುವರೆ ಸಾವಿರ. ಒಂದು ಎಂಬತ್ತು ಪರ್ಸೆಂಟ್ ಭಾಗವಹಿಸಿದರೆ ಒಂದು ನಾಲ್ಕೈದು ಸಾವಿರ ಜನ, ನಾಲ್ಕು ನಾಲ್ಕೂವರೆ ಸಾವಿರ ಜನ. ಈ ಬೆಂಗಳೂರಲ್ಲಿ ನಾಲ್ಕೈದು ಸಾವಿರ ಜನ ಹೋರಾಟಕ್ಕೆ ಬಂದರೆ ಮರ್ಯಾದೆನೇ ಇಲ್ಲ. ಮರ್ಯಾದೆ ಐತಾ? ಹಾಂ, ಇಲ್ಲ. ಯಾವಾಗಲೂ ನಾವು ಹೋರಾಟದಲ್ಲಿ ಗೆಲ್ಲಬೇಕು ಅಂದರೆ ನಮ್ಮ ಸಂಖ್ಯೆ ಅತ್ಯಂತ ಹೆಚ್ಚು ಇದ್ದು ಏನಾದರೂ ಒಂದು ಸಮಸ್ಯೆ ಬೆಂಗಳೂರಲ್ಲಿ ಉದ್ಭವ ಆಗ್ತೈತೆ ಅಂತ ಅನ್ನೋದು ಗೊತ್ತಾದರೆ ಮಾತ್ರ ಸರ್ಕಾರ ಎಚ್ಚೆತ್ಕೊಳ್ತದೆ. ಏನು ಸಮಸ್ಯೆ ಉದ್ಭವ ಆಗುತ್ತೆ? ನೀವು ಜಾಸ್ತಿ ಜನ ಆಗಿ ಆ ರೋಡಲ್ಲಿ ಕೂತ್ಕೊಂಡ್ರಿ ಅಂತ ಇಟ್ಕೊಳ್ಳೋಣ, ಪೊಲೀಸರಿಗೆ ತಲೆನೋವು ಆಗಲ್ವಾ? ಹಾಂ, ಅವ್ರು ಸರ್ಕಾರದ ಹತ್ರ ಹೋಗ್ತಾರೆ, ನೀವು ಇವ್ರನ್ನ ಬೇಗ ಬೆಂಗಳೂರಿಂದ ಕಳಿಸ್ಲಿಲ್ಲ ಅಂದರೆ ಈ ರೋಡ್ ಬಂದಾಗಿದೆ, ಇನ್ನೊಂದು ಸ್ವಲ್ಪ ಜನ ಬಂದರೆ ಆ ರೋಡ್ ಬಂದಾಗುತ್ತೆ, ಎಲ್ಲ ರೋಡ್ ಬಂದಾದವು ಅಂದರೆ ಬೆಂಗಳೂರಲ್ಲಿ ನಾವು ಟ್ರಾಫಿಕ್ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ. ಆ ವಾತಾವರಣ ಸೃಷ್ಟಿ ಮಾಡಬೇಕು ಅಂದರೆ ಈಗ ಆಲ್ರೆಡಿ ನಲವತ್ತೆಂಟು ಸಾವಿರ ಜನ ಏನು ಗ್ರಾಮ ಪಂಚಾಯತಿಯಲ್ಲಿ ವರ್ಕ್ ಮಾಡ್ತಾರೆ, ಅವರಲ್ಲಿ ನೀವು ಒಬ್ಬರು ಅಂದಾದರೆ ಅವ್ರ ಜೊತೆ ನಿಮ್ಮ ಬೇಡಿಕೆಗಳನ್ನು ತಗೊಂಡು ನಾವು ಹೋರಾಟಗಳನ್ನು ರೂಪಿಸ್ತಾ ಹೋದಿವಿ ಅಂತ ಹೇಳಿದ್ರೆ ಯಾಕಾಗಲ್ಲ ಅದು ಕೆಲಸ? ಆಗಲ್ವಾ? ಹಾಂ, ಆಗುತ್ತಲ್ವಾ? ಆ ನಂಬಿಕೆ ಇರಬೇಕು. ಆದರೆ ನಾಳೆ ಕೇಳ್ತಾರೆ ನಿಮ್ಮನ್ನ ಹೋದ ತಕ್ಷಣನೇ, ನಿಮ್ಮ ವೈರಿಗಳು ನಿಮ್ಮ ಬಗ್ಲಾಗೆ ಇರ್ತಾರೆ, ಏನಮ್ಮ ಬೆಂಗಳೂರಿಗೆ ಹೋಗಿದ್ದೆ ಏನು ಮಾಡ್ಕೊಂಡು ಬಂದೆ ಅಂತ ಅಲ್ವಾ? ಕೇಳಲ್ಲ? ಹಾಂ, ನೀವೇನು ಹೇಳ್ತೀರಲ್ಲಿ? ಹೋದಿವಿ, ನಾಡಗೌಡ್ರು ಏನೋ ಒಂದು ಭಾಷಣ ಹೊಡೆದ್ರು, ಅದನ್ನ ಕೇಳಿದ್ವಿ, ಬಂದ್ವಿ. ಹಾಂ, ಇದೇ ಮಾಡೋದವರು. ಇಷ್ಟಕ್ಕೆ ನೀವು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತಾ? ಇಷ್ಟಕ್ಕೆ ನೀವು ಸಹ ಐದಾರು ನೂರು ರೂಪಾಯಿ ನಿಮ್ಗೆ ಬಸ್ ಫ್ರೀ ಇದೆ. ಇನ್ನು ಆ ಬಸ್ ಒಂದು ಚಾರ್ಜ್ ಇದ್ದಿದ್ರೆ ಒಬ್ಬೊಬ್ಬರು ಒಂದೊಂದು ಸಾವಿರ ಒಂದೂವರೆ ಸಾವಿರ ಖರ್ಚು ಮಾಡ್ಕೊಂಡು ಬರಬೇಕಾಗ್ತಿತ್ತು ಅಲ್ವಾ? ಬಸ್ ಫ್ರೀ ಇರೋದ್ರಿಂದ ಸ್ವಲ್ಪ ಉಸಿರಾಡಕತ್ತೀವಿ. ಸಂಬಳ ಇಲ್ಲ ಅಂದರೂ ಇಲ್ಲಿ ಬರ್ಬೋದು ನಾವೀಗ. ಹಾಂ ಹಾಂ.